ತುಮಕೂರು ಜಿಲ್ಲೆಯಲ್ಲಿ ಹಾಲು ಉತ್ಪಾದನೆಯಲ್ಲಿ ಕುಣಿಗಲ್ಲು ತಾಲೂಕು ಮೊದಲನೇ ಸ್ಥಾನದಲ್ಲಿದೆ. ನಮ್ಮ ತಾಲೂಕು ಮೊದಲನೇ ಸ್ಥಾನಕ್ಕೆ ಬರಬೇಕೆಂದಂತಹ ಗುರಿಯನ್ನು ಹೊಂದಿದ್ದು, ನಿಮ್ಮೆಲ್ಲರ ಸಹಕಾರ ಬೇಕೆಂದು ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಕರೆ ನೀಡಿದರು. ಗುಬ್ಬಿ ತಾಲೂಕಿನ ಸಾತೇನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ತುಮಕೂರು ಹಾಲು ಉತ್ಪಾದಕರ ಸಹಕಾರ ಸಂಘ ಹಮ್ಮಿಕೊಂಡಿದ್ದ ಮಿಶ್ರತಳಿ ಕರುಗಳ ಪ್ರದರ್ಶನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ನಮ್ಮಲ್ಲಿ ನೂರ ಮೂವತ್ತೆಂಟು ಸಂಘಗಳಿದ್ದು, ಇನ್ನೂ ಮೂರು ವರ್ಷಗಳಲ್ಲಿ ನೂರು ಹೊಸ ಸಂಘಗಳನ್ನು ಮಾಡುವಂತಹ ಗುರಿ ಹೊಂದಿದ್ದೇವೆ ಎಂದರು. ತುಮಕೂರು ಹಾಲು ಒಕ್ಕೂಟದ ವ್ಯವಸ್ಥಾಪಕ ಶ್ರೀನಿವಾಸನ್, ಸಂಘದ ಅಧ್ಯಕ್ಷ ರಾಜಣ್ಣ, ಕಾರ್ಯದರ್ಶಿ ಲೋಕೇಶ್ವರ್ ಸಿ, ಸಹಾಯಕ ನಿರ್ದೇಶಕ ಸುರೇಶ್, ಉಪ ವ್ಯವಸ್ಥಾಪಕ ದೀಕ್ಷಿತ್ ಮತ್ತಿತರರಿದ್ದರು.
ಈಗ ನಮ್ಮ ತಾಲೂಕಲ್ಲಿ ಎಂಬತ್ತೈದು ಸಾವಿರದ ಐನೂರು ಲೀಟರ್ ಹಾಲು ಹಾಕ್ತಾ ಇದ್ದೀವಿ. ಎಂಬತ್ತೈದು ಸಾವಿರದ ಐನೂರು ಲೀಟರ್ ಪ್ರತಿ ದಿವಸ ಹಾಲು ಹಾಕಿದ್ದೀವಿ. ನನಗೇನು ಅಂದ್ರೆ, ನಾನು ಬಂದ್ಮೇಲೆ ಏನಾದ್ರು ಚೇಂಜಸ್ ಆಗ್ಬೇಕಲ್ಲ, ನಂದೇನಾದ್ರು ಡೆಡಿಕೇಶನ್ ನಂದು. ಏನಕ್ಕಾದ್ರೂ ಹೋದ್ಮೇಲೆ ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಬೇಡ, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಆದ್ರೂ ನಮ್ಮನ್ನ ನಾವು ಅದಕ್ಕೆ ಸಮರ್ಪಣೆ ಮಾಡ್ಕೋಬೇಕು ಅನ್ನೋ ಉದ್ದೇಶ. ಹಾಗಾದಾಗ ನನ್ನನ್ನು ನಾನು ಈ ಇದಕ್ಕೆ ಸಮರ್ಪಣೆ ಮಾಡಿ ನಾನು ಕೆಲಸ ಮಾಡಿದ್ರೆ ಅಟ್ಲೀಸ್ಟ್ ನೂರಿರೋದು ಎಂಬತ್ತೈದು ಇರೋದು ಒಂದ್ ನೂರೈವತ್ತಕ್ಕಾದ್ರೂ ಬರ್ಬೇಕಲ್ಲ. ಎಂಬತ್ತೈದು ಸಾವಿರ ಇರೋದು ಒಂದ್ ಲಕ್ಷ ಐವತ್ತು ಸಾವಿರ ಲೀಟರ್ ಅನ್ನ ಬರ್ಬೇಕು. ಅಟ್ಲೀಸ್ಟ್ ಒಂದ್ ವರ್ಷ ಇಲ್ಲ ಎರಡು ವರ್ಷ ಒಳಗಡೆ ಆದ್ರೂ ಬರ್ಬೇಕು, ಅದು ನನ್ನ ಗುರಿ. ಹಾಗಾಗಿ ಅದ್ರ ಕಡೆಗೆ ಹಾಲಿನ ಉತ್ಪನ್ನವನ್ನ ಜಾಸ್ತಿ ಮಾಡೋ ಕಡೆಗೆ ಏನ್ ಬೇಕೋ ಅದಕ್ಕೆಲ್ಲ ನಾನು ಮಾರ್ಗಸೂಚಿಗಳನ್ನ ಸೂಚಿಗಳನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಕುಣಿಗಲ್ನವರು ಫಸ್ಟ್ ಪ್ಲೇಸ್ ಅಲ್ಲಿ ಇದ್ದಾರೆ. ನಾವು ಕುಣಿಗಲ್ನ ಮೀರಿಸ್ಬೇಕು ಅನ್ನೋದು ನನ್ನ ಇಚ್ಛೆ. ಹಾಗಾಗಿ ನಿಮ್ಮೆಲ್ಲರೂ ಸಹಕಾರ ಬೇಕು. ನಮ್ಮಲ್ಲಿ ನೂರ ಮೂವತ್ತೆಂಟು ಸಂಘಗಳಿವೆ. ಇನ್ನು ಮೂರು ವರ್ಷದಲ್ಲಿ ಇನ್ನು ನೂರು ಸಂಘಗಳನ್ನ ಮಾಡ್ಬೇಕು ಅನ್ನೋದು ನಮ್ಮ ಗುರಿ. ಅದಕ್ಕೆ ಆ ಪೂರಕವಾಗಿ ಈಗಾಗಲೇ ನಲವತ್ತು ಸಂಘಗಳನ್ನ ನಾವು ಮಾಡಕ್ ಹೊರಟಿದ್ದೀವಿ. ಅದ್ರಲ್ಲಿ ಈಗಾಗಲೇ ನೋಂದಣಿ ಆಗಿರೋದು ಏಳು ಸಂಘ. ನಾನು ಗೆದ್ದು ಎರಡ್ ಎರಡನೇ ತಿಂಗಳದ್ದು ಇವಾಗ ಮೀಟಿಂಗ್ ಹೋಗ್ತಿದ್ವಿ. ವಿತಿನ್ ಟೂ ಮಂತ್ಸ್ ಅಲ್ಲಿ ನಾವು ಏಳು ಸಂಘಗಳು ರಿಜಿಸ್ಟರ್ ಆಗಿದೆ. ನೋಂದಣಿಯ ಹಂತದಲ್ಲಿ ನಮ್ಮವು ಹದಿನೈದು ಸಂಘಗಳಿವೆ. ನೋಂದಣಿಯ ಹಂತದಲ್ಲಿರುವಂತದ್ದು ಹದಿನೈದು ಸಂಘಗಳು. ಈಗಾಗ್ಲೇ ಗ್ರಾಮ ಸಭೆ ಆಗಿರುವಂತದ್ದು ಎಂಟು ಸಂಘಗಳು. ಮಾಡ್ಬೇಕು ಮಾಡ್ಬೇಕು ಅಂದ್ರೆ ಮಾಡಬಾರ್ದು, ಮಾಡಿದ್ಮೇಲೆ ಊಟ ಮಾಡ್ಬೇಕು. ಅದಕ್ಕೆ ಒಂದು ಗೌರವ, ಘನತೆ ಮತ್ತೆ ಒಂದಿಷ್ಟು ಶ್ರಮವನ್ನ ಹಾಕಿ ಕೆಲಸ ಮಾಡ್ಬೇಕು ಅನ್ನೋದು ನನ್ನ ಲೆಕ್ಕಾಚಾರ. ಹಾಗಾಗಿ ಆದ್ರೆ ಮಾಡ್ಬೇಕು, ಆಗಿಲ್ಲ ಅಂದ್ರೆ ಮನೇಲಿ ಇರ್ಬೇಕು. ಮಾಡ್ತೀನ ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ನಾವು ನಮ್ಮನ್ನ ನಾವು ಡೆಡಿಕೇಟ್ ಮಾಡ್ಕೋಬೇಕು. ಹಾಗಾಗಿ ಒಂದಿಷ್ಟು ಇದು ನನಗೆ ಹೊಸ ಫೀಲ್ಡ್ ಆಗಿರೋದ್ರಿಂದ ಜನಸೇವೆ ನನಗೆ ಹೊಸದಲ್ಲ. ಜನಸೇವೆ ನನಗೆ ಇಪ್ಪತ್ತೆಂಟು ವರ್ಷಗಳಿಂದ ನಾನು ಮಾಡ್ತಾ ಬಂದಿರೋಂಥದ್ದು. ದನಗಳ ಸೇವೆ ನನಗೆ ಹೊಸ, ಜಾನುವಾರುಗಳ ಸೇವೆ ನನ್ಗೆ ಹೊಸದು. ಹಾಗಾಗಿ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಸ್ಟಡಿ ಮಾಡ್ಬೇಕು. ಸ್ಟಡಿ ಮಾಡೋವರೆಗೂ ನನಗೊಂದು ಸ್ವಲ್ಪ ಅವಕಾಶ ಬೇಕಾಗಿತ್ತು. ಹಾಗಾಗಿ ಪ್ರತಿ ಡೈರಿಗಳಿಗೆ ಸುಮಾರು ಇಪ್ಪತ್ತೈದು ಡೈರಿಗಳಿಗೆ ವಿಸಿಟ್ ಮಾಡಿದೀನಿ. ಅಲ್ಲಿನ ಸಮಸ್ಯೆಗಳು ಏನು, ಜನರಿಗೆ ಇನ್ನೇನ್ ನಮ್ಮಿಂದ ಸಹಾಯ ಬೇಕಾಗಿದೆ, ಆಮೇಲೆ ಪಶುಗಳಿಗೆ ನಮ್ಮಿಂದ ಏನ್ ಸಹಕಾರ ಬೇಕಾಗಿದೆ. ಯಾಕೆಂದ್ರೆ ಮೂಕ ಪ್ರಾಣಿಗಳು, ಅವಕ್ಕೆ ಮಾತಾಡಕ್ ಗೊತ್ತಿಲ್ಲ. ಅವು ಅವನ್ ಅವುಗಳ ಭಾವನೆಗಳನ್ನ ಹೇಗ್ ಅರ್ಥ ಮಾಡ್ಕೋಬೇಕು, ಅವಕ್ಕೆ ನಾವ್ ನಮ್ಮಿಂದ ಏನ್ ಕಮ್ಮಿ ಆಗಿದೆ ಅನ್ನೋದು ನನ್ಗೊಂದಿಷ್ಟು ಅರಿವಾಗಿದೆ ಈಗ.